ನಮಸ್ಕಾರ ಸ್ನೇಹಿತರೆ, ಹಾಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ನಮ್ಮ ಭಾರತದಲ್ಲಿ ಹಿಂದಿನಿಂದ ಹೊರಬಂದ ಎಲ್ಲ ನಾಣ್ಯಗಳ ಬಗ್ಗೆ ಮಾಹಿತಿ ಕೊಡೋಕ್ಕೆ ಪ್ರಯತ್ನ ಪಡ್ತೀವಿ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಬೇಕು. ಈ ವಿಡಿಯೋನ ಕೊನೆವರೆಗೆ ನೋಡಿ. ಈ ಹಳೆ ನಾಣ್ಯಗಳ ಇತಿಹಾಸ ಮತ್ತು ಹೊಸ ರೂಪಗಳ ಪರಿಚಯ ಮಾಡಿಕೊಡ್ತೀವಿ. ಈಗ ಈಗ ನಾವು ಪರಿಚಯಿಸೋಕೆ ಹೋಗ್ತಾ ಇರೋದು ಒಂದು ನಯಾ ಪೈಸದ ಬಗ್ಗೆ ಮಾಹಿತಿ ಕೊಡ್ತೀವಿ. ಇದರ ಇತಿಹಾಸ ಏನಪ್ಪ ಅಂದರೆ, ಈಗ ಭಾರತ ಸರ್ಕಾರ ಸಾವಿರದ ಒಂಬೈನೂರ ಐವತ್ತೇಳು ಪರಿಚಯಿಸ್ತಲ್ಲ ಒಂದು ರೂಪಾಯಿನ, ಆ ಒಂದು ರೂಪಾಯಿ ಆಗಬೇಕು ಅಂದರೆ ನೂರು ನಯಾ ಪೈಸೆ ಆಗಬೇಕಾಗಿತ್ತು. ನೂರು ನಯಾ ಪೈಸೆಗೆ ಒಂದು ರೂಪಾಯಿ. ಆ ಒಂದು ರೂಪಾಯಿ ಬರೆದದ್ದು ಮುಂಚೆ ಇದ್ದದ್ದು ಆಣೆ, ಪೈಸೆ ಇವೆಲ್ಲ ಇತ್ತು. ಇದು ಸಾವಿರದ ಒಂಬೈನೂರ ಐವತ್ತೇಳು ಪರಿಚಯಿಸ್ತು ಅಂತ ಹೇಳಿದ್ನಲ್ಲ, ಪ್ರಿಂಟ್ ಆಯ್ತೈತಲ್ಲ ನಾಣ್ಯ, ಅದಕ್ಕೆ ಮಿಂಟ್ ಅಂತ ಕರಿತಿದ್ರು. ಇದನ್ನ ತಯಾರು ಮಾಡ್ತಿದ್ರು ಅಂದರೆ ಇದೊಂದು ಲೋಹ. ಅದು ಯಾವ ಲೋಹಪ್ಪ ಅಂದರೆ ಬ್ರೌನ್ಸ್ ಅಂತ. ಬ್ರೌನ್ಸ್ ಅಂದರೆ ಕನ್ನಡದಲ್ಲಿ ಕಾಂಸೆ ಅನ್ನೋದೊಂದು ಲೋಹದಿಂದ ತಯಾರಿಸ್ತಿದ್ರು. ಇದರ ತೂಕ ಸುಮಾರು ಒಂದು ಪಾಯಿಂಟ್ ಐದು ಗ್ರಾಮ್ ಇತ್ತು, ವೃತ್ತಾಕಾರದಲ್ಲಿ ಇತ್ತು. ಒಂದು ನಯಾ ಪೈಸಾ ಈಗ ವಹಿವಾಟಲ್ಲಿಲ್ಲ. ವಹಿವಾಟು ಅಂದರೆ ವ್ಯವಹಾರದಲ್ಲಿ ಯಾರೂ ಬಳಸೋಗಿಲ್ಲ. ಇದನ್ನು ಈ ಒಂದು ಪೈಸೆ ಒಂದು ರೂಪಾಯಿ ಅಂತ ತಯಾರು ಮಾಡಿದ ಮೇಲೆ ಅಂತಂತ ಸರ್ಕಾರ ಹಿಂಪಡೆದೈತೆ. ಕೆಲವು ಅಪರೂಪದ ನಾಣ್ಯಗಳು ಒಂದು ಪೈಸೆ, ಇವೆಲ್ಲ ಅಪರೂಪದ ನಾಣ್ಯಗಳೇ. ಅಪರೂಪದ ಆಣೆ, ಪೈಸೆ ಇವೆಲ್ಲ ಇದಾವಲ್ಲ, ಇವೆಲ್ಲ ಅಪರೂಪದ ನಾಣ್ಯಗಳು. ಇವಕ್ಕೆ ಭಾರತದಲ್ಲಿ ಈಗಲೂ ಕೆಲವರಲ್ಲಿ ಒಳ್ಳೆಯ ಮೌಲ್ಯ ಇದೆ, ಒಳ್ಳೆಯ ಬೆಲೆ ಇದೆ. ನೂರು ರೂಪಾಯಿಂದ ಎರಡು ಸಾವಿರದವರೆಗೂ ಇದೆ. ಆದರೆ ಇದೇನೇ ಕೆಲವರು ಬಂಡವಾಳ ಇಟ್ಕೊಂಡು ಅಷ್ಟು ಸಾವಿರ ಸಿಗುತ್ತೆ, ಇಷ್ಟು ಸಾವಿರ ಸಿಗುತ್ತೆ ಅಂದ್ಕೊಂಡು ಅವರಿಗೆ ಎಳೆದು ಎಲ್ಲರನ್ನೂ ಅಷ್ಟು ಸಾವಿರ ಸಿಗುತ್ತೆ, ಇಷ್ಟು ಸಾವಿರ ಸಿಗುತ್ತೆ ಅಂತ ಹೇಳಿ ಅದೊಂದು ತಪ್ಪು ಮಾಹಿತಿ ಇದೆ. ಅದಕ್ಕೆಲ್ಲ ಯಾರೂ ಬಲಿಯಾಗಬೇಡಿ. ಕೆಲವರು ಇಷ್ಟು ಇದನ್ನೇ ಬಂಡವಾಳ ಮಾಡ್ಕೊಂಡು ಎಷ್ಟೋ ಜನನ ಬಲಿ ಮಾಡ್ಕೊಂಡವ್ರೆ. ಬಲಿ ಅಂದರೆ ಭಾರಿ ಲೂಟಿ ಮಾಡವ್ರೆ. ಈ ಥರ ನಾಣ್ಯಗಳು ನನ್ನ ಹತ್ರನೂ ಇದ್ದಾಗ ಒಂದು ಸತಿ ವಾಟ್ಸಾಪಲ್ಲಿ ಹಾಕಿದ್ದೆ. ಅದನ್ನು ನೋಡಿ ಯಾರೋ ಈ ಥರದವರು ಫೋನ್ ಮಾಡಿ ನಿಮ್ಮ ಹತ್ರ ನಾಣ್ಯ ಇದೆ ಕೊಡೋದಾದರೆ ಇದ್ರ ಮೌಲ್ಯ ಹೇಳ್ತೀವಿ, ಇದ್ರ ಬೆಲೆ ಹೇಳ್ತೀವಿ ಅಂತ ಹೇಳಿ ಮೆಸೇಜ್ ಹಾಕಿದರು. ಮೆಸೇಜ್ ಓದಿ ನೋಡೋಣ ಅಂತ ಫೋನ್ ಮಾಡಿದರೆ ಒಂದು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಬೆಲೆ ಬಾಳ್ತೈತೆ, ಕೊಡೋದಾದರೆ ಈ ನಂಬರಿಗೆ ಫೋನ್ ಮಾಡಿ ಅಂತ ಹೇಳಿ ನಂಬರ್ ಕೊಟ್ಟು ನಿಲ್ಲಿಸಿದ್ರು.
ನಾನು ನೋಡೋಣ ಅಂತ ಯೋಚನೆ ಮಾಡಿ ಸ್ವಲ್ಪ ದಿನ ವಿಷಯನಾದ್ರು ತಿಳ್ಕೊಳ್ಳೋಣ, ನಾವು ಈ ಥರ ಎಲ್ಲ ಇದು ಮಾಡೋಕ್ಕೆ ಬಲಿ ಆಗಾರಲ್ಲ, ಆದ್ರೂ ವಿಷಯ ತಿಳ್ಕೊಳ್ಳೋಣ ಅಂದ್ಕೊಂಡು ಫೋನ್ ಮಾಡಿದೆ. ನೀವು ನಮ್ಮ ಗ್ರೂಪಿಗೆ ಸದಸ್ಯರಾಗಬೇಕು, ಅದಕ್ಕೆ ಶೇರ್ ಹಾಕಬೇಕು, ಶೇರ್ ಹಾಕಿದರೆ ನಿಮ್ಮದು ದುಡ್ಡನ್ನು ತಲುಪ್ಸೋಕ್ಕೆ ನಮಗೆ ಸರಿಯಾಗುತ್ತೆ ಅಂತ ಅಂದರು. ಶೇರ್ ಅಂದರೆ ಎಷ್ಟು ಹಾಕಬೇಕು ಅಂದರೆ ಇಪ್ಪತ್ತೈದು ಸಾವಿರ ರೂಪಾಯಿ ಹಾಕಬೇಕು ಅಂತ ಅಂದರು. ಇಪ್ಪತ್ತೈದು ಸಾವಿರ ಹಾಕಿದರೆ ಒಂದು ಲಕ್ಷದ ಎಪ್ಪತ್ತು ಸಾವಿರ ಅಂತ ಆಸೆ ತೋರಿಸ್ಬಿಟ್ಟು ಇಪ್ಪತ್ತೈದು ಸಾವಿರ ಕಿತ್ಗಳ ಇದು ಒಂದು ವಂಚಕತನದ ಒಂದು ಅಡ್ಡದಾರಿ. ಅದಕ್ಕೆ ಯಾರೂ ಬಲಿಯಾಗಬೇಡಿ. ನಾವು ಅದನ್ನೆಲ್ಲನೂ ಗಮನದ ಇಟ್ಕೊಳ್ದಲೆಯ ಇವೆಲ್ಲನೂ ಬಿಟ್ಟು ಇವೆಲ್ಲನೂ ಕ್ರೋಢೀಕರಿಸಿ ನಿಮ್ಮ ಹತ್ರ ಈ ವಿಡಿಯೋ ಹಂಚ್ಕೊಳ್ಳೋಕೆ ಬಂದಿದ್ದೀವಿ. ಒಂದು ನಯಾ ಪೈಸೆ ಅನ್ನೋದು ಈ ಪದ ಇದೆಯಲ್ಲ, ಹಿಂದಿನವ್ರು ಹೇಳೋರು, ಏ ಬಿಡಪ್ಪ ನಂತ ಏನೂ ಇಲ್ಲ, ಒಂದು ನಯಾ ಪೈಸನೂ ಇಲ್ಲ, ಏನಕ್ಕೂ ಒಂದು ನಯಾ ಪೈಸೆ ಬಿಟ್ಟಲ್ಲ ಮಕ್ಕಳು, ಎಕ್ಸೆಟ್ರಾ ಎಕ್ಸೆಟ್ರಾ ಅಂತ ಏನೇನೋ ಮಾತಾಡೋಲ್ಲ ಹಂಗೆ. ಅದು ನಯಾ ಪೈಸೆ ಅಂದರೆ ತೀರಾ ಲಾಸ್ಟು ಅಂತ ಅಂದರೆ ಹೇಳಿದ್ವಲ್ಲ, ನೂರು ನಯ ಪೈಸೆ ಹಾಕಿ ಒಂದು ರೂಪಾಯಿ ಮಾಡ್ಕೋಬೇಕಾಗಿತ್ತು ಅಂತ ಅಂದರೆ ತೀರಾ ಕೊನೆ ಹಂತದ ನಯ ಪೈಸೆ ಅನ್ನೋ ಪದಾರ್ಥ. ಅದು ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಮಾತ್ರ ಬಳಸಾಗ್ತಿತ್ತು. ಆಮೇಲೆ ನಂತರ ಈ ಒಂದು ಪೈಸೆ ಅಂತ ಬಂದ ಮೇಲೆ ನಯ ತೆಗೆದಾಕಿ ಪೈಸೆ ಅನ್ನೋದು ಉಳ್ಕತ್ತು. ಮುಂದಿನ ವಿಡಿಯೋದಲ್ಲಿ ನಾವು ಒಂದು ಪೈಸೆ, ಎರಡು ಪೈಸೆ, ಐದು ಪೈಸೆ, ಹತ್ತು ಪೈಸೆ, ಹತ್ತು ಪೈಸೆನೂ ಎರಡು ಡಿಸೈನಾಗಿ ಬಂದೈತೆ. ಅದು ಯಾವ ರಾಜರ ಕಾಲದಲ್ಲಾಯಿತು, ಯಾವ ಸರ್ಕಾರದಲ್ಲಾಯಿತು, ಅದಕ್ಕೆ ಮಾರ್ಕ್ ಏನು ಕೊಟ್ಟವ್ರೆ. ಆಮೇಲೆ ಕೆಲವು ನಾಣ್ಯಗಳಲ್ಲಿ ಕೆಲವರು ಫೋಟೋ ಹಾಕ್ಯವ್ರೆ, ಅದು ಎಲ್ಲೆಲ್ಲಿ ತಯಾರಾಯಿತು, ಆ ಫೋಟೋ ಹಾಕಿರೋರ ಇತಿಹಾಸ ಏನು, ಅವ್ರು ಯಾಕೆ ದುಡ್ಡಲ್ಲಿ ಬಂದರು ಅನ್ನೋದನ್ನ ವಿವರಿಸ್ತೀವಿ. ನೀವೇನೇ ಇದ್ದರೂ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ ತಿಳಿಸಿ. ಧನ್ಯವಾದ.